Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೈಯಲ್ಲಿ ತೆಂಗಿನಕಾಯಿ ಹಿಡ್ಕೊಂಡು ಏನು ಕುಡಿತಾ ಇದ್ದಾರೆ ಇವರು ಅಂತ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇರೋಂಥ ವಿಡಿಯೋ ತೆಂಗಿನಕಾಯಿ ಹಾಲಿನಲ್ಲಿ ಮಾಡಿರೋಂಥ ಕಾಫಿ. ಅದು ಹೇಗೆ ಮಾಡೋದು, ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರ ಸಂಪೂರ್ಣವಾಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಕೆಲವರಿಗೆ ಹಾಲೇ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವರು ಹಾಲು ಕುಡಿಯಲ್ಲ, ಹಾಗೆ ಟೀ ಕಾಫಿ ಕೂಡ ಕುಡಿಯಲ್ಲ. ಅಂಥವರು ಈ ಥರ ತೆಂಗಿನಕಾಯಿ ಹಾಲಲ್ಲಿ ಕಾಫಿ ಮಾಡಿಕೊಂಡು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ ಫ್ರೆಂಡ್ಸ್. ಮೊದಲು ನಾವು ಫ್ರೆಶ್ ಆಗಿರೋಂಥ ತೆಂಗಿನಕಾಯಿನ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ತುರ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ಥರ ನಾವು ಹಾಲನ್ನು ಹಿಂಡ್ಕೋಬೇಕು. ಇಲ್ಲ ಈ ಥರ ಆಗಲ್ಲ ಅಂತಂದರೆ ಮಿಕ್ಸಿಗೆನೇ ನೀವು ಅದು ತುರಿಬೇಕಾದ್ರೇ ಅದಕ್ಕೆ ಹಾಲನ್ನು ಹಾಕ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಿದ್ದ ನಂತರ ಅದರಲ್ಲಿರೋಂಥ ಹಾಲನ್ನೆಲ್ಲನೂ ಕೂಡ ನಾವು ನೀಟಾಗಿ ಈ ಥರ ಹಿಂಡ್ಕೊಂಡು ಬಿಡಬೇಕು. ಎಷ್ಟು ಲೋಟ ಬೇಕಾಗುತ್ತೆ ಕಾಫಿ ನಿಮಗೆ ಅದನ್ನು ನೋಡಿಕೊಂಡು ನೀವು ಅದರಲ್ಲಿ ಹಾಲನ್ನು ತೆಕ್ಕೋಬಹುದು. ಯಾಕೆ ಅಂತಂದರೆ ಕೆಲವ್ರಿಗೆಲ್ಲ ಹಾಲು ಬೇಡ ಅಂತ ಅನಿಸುತ್ತೆ, ಕೆಲವರು ಹಾಲು ಕುಡಿಯಲ್ಲ, ಆಮೇಲೆ ಕಾಫಿನೂ ಕೂಡ ಕುಡಿಯಲ್ಲ, ಬರೀ ಡಿಕಾಕ್ಷನ್ ಮಾತ್ರ ಮಾಡಿಕೊಂಡು ಕುಡಿತಾ ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಈ ಥರ ತೆಂಗಿನಕಾಯಲ್ಲಿ ನಾವು ಕಾಫಿಯನ್ನು ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಎರಡು ಲೋಟ ಮಾಡ್ತಾಯಿದ್ದೀನಿ. ಆ ಕಾರಣಕ್ಕೆ ಒಂದು ಲೋಟ ನೀರು ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ಪೂನು ಸಕ್ಕರೆ ಹಾಗೆ ಒಂದು ಸ್ಪೂನು ಕಾಫಿ ಪುಡಿಯನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಮೊದಲಿಗೆ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೀವು ಕಾಫಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂತಂತಂದರೆ ಟೀ ಪುಡಿ ಬೇಕಾದರೆ ಟೀ ಪುಡಿ ಬೇಕಾದರೂ ಹಾಕ್ಕೊಂಡು ಅದನ್ನು ಮೊದಲಿಗೆ ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಈ ಥರ ಕುದಿಸ್ಕೊಂಡಿದ್ದಾಗಿದ್ದ ನಂತರ ಅದನ್ನು ನಾವು ಸೋದಿಸ್ಕೊಂಡು ಬಿಡಬೇಕು ಒಂದು ಲೋಟಕ್ಕೆ. ಇನ್ನು ಏನು ಅಂತಂದರೆ ಈ ತೆಂಗಿನಕಾಯಿ ಕಾಫಿ ಮೈಗೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಕುಡಿತಾ ಇದ್ರೂ ಕೂಡ ಯಾವುದೇ ರೀತಿಯ ಸ್ಮೆಲ್ಲು ಅದೇನೂ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಈ ಥರ ಡಿಕಾಕ್ಷನ್ನ ಸೋದಿಸ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ನಾವು ಹಾಲನ್ನು ಸೇರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ತೆಂಗಿನಕಾಯಿ ಹಾಲು ನಾವು ತೆಕ್ಕೊಂಡಿರೋದನ್ನು ನಾವು ಕುದಿಸೋದಕ್ಕೆ ಹೋಗಬಾರ್ದು, ಅದು ಕುದಿಸಿದ್ರೆ ಚೆನ್ನಾಗಿರಲ್ಲ. ಹಾಗೆ ಡೈರೆಕ್ಟಾಗಿ ನಾವು ಡಿಕಾಕ್ಷನ್ಗೆ ಈ ಹಾಲನ್ನು ಸೇರಿಸ್ಕೊಂಡು ಮೇಲೆ ಕೆಳಗೆ ಮಾಡಿ ನೀಟಾಗಿ ಅದನ್ನು ಈ ಥರ ಕಲಸ್ಬಿಟ್ಟು ಅದನ್ನು ಕುಡಿದ್ರೆ ನಾವು ಕುಡಿತಾ ಇರಬೇಕಾದ್ರೆ ಬಾಯಿಗೆ ತರಿ ತರಿಯಾಗಿ ತೆಂಗಿನಕಾಯಿ ಕೂಡ ಸಿಗುತ್ತೆ.
ಒಂದು ತಟ್ಟೆಗೆ.
ಅದನ್ನು ನಾವು ಮೆಲಿಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅದು ಇಷ್ಟ ಆಗಲ್ಲ ಅಂದರೆ ನೀವು ಸೋದಿಸ್ಕೊಂಡು ಬೇಕಾದರೂ ಕುಡಿಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ತೆಂಗಿನಕಾಯಿ ಹಾಲಿನ ಕಾಫಿ ಹೇಗಿರುತ್ತೆ, ಮಾಡೋದೆಷ್ಟು ಸುಲಭ ಅಂತ ತೋರಿಸಿದ್ನಲ್ವ.
ನೀವು ಕೂಡ ಒಂದು ಸಾರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ಸ್ನಲ್ಲಿ ನನಗೆ ತಿಳಿಸಿ ಹೇಗೆ ಬಂತು ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.